ಸ್ನೇಹಿತರೆ, ಹಾಗೂ 7ನೇ ತರಗತಿಯಲ್ಲಿ ಓದುತ್ತಿರುವ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 7ನೇ ತರಗತಿಯ ಗಣಿತದ ಅಧ್ಯಾಯವಾದ ದತ್ತಾಂಶಗಳ ನಿರ್ವಹಣೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 3.1ರ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ದತ್ತಾಂಶಗಳ ನಿರ್ವಹಣೆ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ 3.1ರ ಸಮಸ್ಯೆಗಳನ್ನು ಒಂದೊಂದಾಗಿ ಚರ್ಚೆಯನ್ನು ಮಾಡೋಣ. ಅಧ್ಯಾಯ 3 ದತ್ತಾಂಶಗಳ ನಿರ್ವಹಣೆ ಅಭ್ಯಾಸ 3.1. ಇದರಲ್ಲಿ ಮೊದಲನೇ ಪ್ರಶ್ನೆ, ನಿಮ್ಮ ತರಗತಿಯ ಯಾವುದೇ 10 ವಿದ್ಯಾರ್ಥಿಗಳ ಎತ್ತರಗಳ ವ್ಯಾಪ್ತಿಯನ್ನು ಕಂಡುಹಿಡಿಯಿರಿ. ನೋಡಿ, ನಮ್ಮ ತರಗತಿಯಲ್ಲಿರ್ತಕ್ಕಂಥ 10 ವಿದ್ಯಾರ್ಥಿಗಳ ಎತ್ತರ ಈ ಕೆಳಗಿನಂಥದ್ದು, ಅದು ಸೆಂಟಿಮೀಟರ್ಗಳಲ್ಲಿ ಕೊಡಲಾಗಿದೆ. 115 centimetre, 110 centimetre, 120 centimetre, 115 centimetre, 102 centimetre, 115 centimetre, 115 centimetre, 109 centimetre, 115 centimetre, 101 centimetre. ಹಂಗಾರೆ ಎತ್ತರಗಳ ವ್ಯಾಪ್ತಿ ಎಷ್ಟಾಗ್ತದೆ ಅಂದರೆ ಇಲ್ಲಿ ಗರಿಷ್ಠ ಮೌಲ್ಯ ಕನಿಷ್ಠ ಮೌಲ್ಯ ಅಷ್ಟು. ಗರಿಷ್ಠ ಸಂಖ್ಯೆ ಯಾವುದಂದ್ರೆ ಗರಿಷ್ಠ ಸಂಖ್ಯೆ 120 ಅದ, ಕನಿಷ್ಠ ಸಂಖ್ಯೆ 101 ಅದ. 120ರಲ್ಲಿ 101ನ್ನು ಕಳೆದಾಗ 19 ಬರ್ತದೆ. ಎತ್ತರಗಳ ವ್ಯಾಪ್ತಿ ಎಷ್ಟು ಬರ್ತದೆ? 19 ಬರ್ತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಮುಂದೆ ನೀಡಿರುವ ತರಗತಿ ಮೌಲ್ಯಮಾಪನದ ಅಂಕಗಳಿಗೆ ಕೋಷ್ಟಕವನ್ನು ರಚಿಸಿ. ಇಲ್ಲಿ ಸಂಖ್ಯೆಗಳನ್ನು ಕೊಡಲಾಗಿದೆ, ತರಗತಿಯ ಅಂಕಗಳನ್ನು ಕೊಡಲಾಗಿದೆ. ಆ ಅಂಕಗಳಿಗೆ ಅನುಗುಣವಾಗಿ ನಾವು ಏನು ಒಂದು ಮೌಲ್ಯಮಾಪನ ಕೋಷ್ಟಕ ತಯಾರು ಮಾಡಬೇಕು. ಈಗ 4 6 7 5 3 5 4 5 2 6 2 5 1 3 6 5 8 4 6 7 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಇದಕ್ಕೆ ನಾವು ತಾಳೆ ಪಟ್ಟಿಯನ್ನು ಸಿದ್ಧಪಡಿಸ್ಕೊಳ್ಳೋಣ. ಈಗ ಅಂಕಗಳನ್ನು ಪಡೆದು ಎಷ್ಟಂದ್ರೆ 1 2 3 4 5 9 ರಷ್ಟು 9 ಅಂಕಗಳನ್ನು, ಅಂದ್ರೆ ಗರಿಷ್ಠ ಮೌಲ್ಯ ಎಷ್ಟದ 9 ಅದ. 1ರಿಂದ ಹಿಡ್ಕೊಂಡು 9ವರೆಗೆ ಎಷ್ಟು ಅಂಕವನ್ನು ಪಡೆದುಕೊಂಡು ನೋಡಿರಿ, ಒಂದು ಅಂಕವನ್ನು ಪಡೆದವರು ಎಷ್ಟದಾರು ಎಣಿಕೆ ಮಾಡೋಣ. ಇಲ್ಲಿ ಒಂದನ್ನು ಪಡೆದವರು ಕೇವಲ ಒಬ್ಬರೇ ಅದಾರು, ಅದಕ್ಕೆ ಒಂದು ಗೀಟನ್ನು ಹೊಡೆಯೋಣ. ಇನ್ನು 2 ಅಂಕಗಳನ್ನು ಪಡೆದವರು ಎಷ್ಟದಾರು? 2 ಅಂಕಗಳನ್ನು ಪಡೆದವರು 1 2, 2 ಗೀಟಗಳನ್ನು ಹೊಡೆಯೋಣ, 2 ಸಂಖ್ಯೆ ಎಣಿಸಿ ಬರೆಯೋಣ. ಇನ್ನು 3 ಅಂಕಗಳನ್ನು ಪಡೆದವರು 1 ಮಾತ್ರ ಅದರು, 1 ಬರ್ಕೊರೋಣ. ಇನ್ನು 4 ಅಂಕ 1, 2, 3 ಅದಾರು. ಇನ್ನು 5 ಅಂಕ 1, 2, 3, 4, 5 ಅದಾರು. 6 ಅಂಕ 1, 2, 3, 4 ಅದಾರು. 7 ಅಂಕ 1, 2 ಅಷ್ಟು ಅದಾರು. ಹಂಗಾರೆ ಈ ರೀತಿ ನಾವು ಗುರುತಿಸಿ ಮಾಡಿ ತಾಳಿಪಟ್ಟಿ ರಚನೆ ಮಾಡಬೇಕು. ಅಂದ್ರೆ 5 ಅಂಕ ಪಡೆದವರು 5 ಇರೋದ್ರಿಂದ ಒಂದು 4 ಹೊಡೆದು ನಂತರ ಅಡ್ಗೆ ಗೇಟ್ ಹೊಡಿಬೇಕಾಗ್ತದೆ. ಈ ರೀತಿ ಹೊಡಿಬೇಕು. 6, 7, 8 ಬರ್ತಕ್ಕಂಥದ್ದು, 9, 1 ಅದ. ಹಂಗಾರೆ ಒಟ್ಟು ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾದರೆ ಎನ್ ಅಂದರೆ 20 ಆಗ್ತದೆ. ಹಂಗಾರೆ ಯಾವ ಸಂಖ್ಯೆ ಅತಿ ದೊಡ್ಡದಾಗಿದೆ ಅಂದಾಗ 9 ಸಂಖ್ಯೆ ಅತಿ ದೊಡ್ಡದಾಗಿದೆ. ಯಾವ ಸಂಖ್ಯೆಯು ಅತಿ ಚಿಕ್ಕದಾಗಿದೆ ಅಂದಾಗ 1 ಸಂಖ್ಯೆ ಅತಿ ಚಿಕ್ಕದಾಗಿದೆ. ಹಂಗಾರೆ ದತ್ತಾಂಶಗಳ ವ್ಯಾಪ್ತಿ ಏನಾಗ್ತದೆ? ವ್ಯಾಪ್ತಿ ಕೊಟ್ಟು ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಆಗ್ತದೆ. ಗರಿಷ್ಠದ ಮೌಲ್ಯದ ಪ್ರಾಪ್ತಾಂಕ, ಗರಿಷ್ಠ ಪ್ರಾಪ್ತಾಂಕ 9ದ ಕನಿಷ್ಠ ಪ್ರಾಪ್ತಾಂಕ ಆಗ್ಬೇಕದ. ಗರಿಷ್ಠ ಇದು ಗರಿಷ್ಠ ಆಗಿದೆ, ಇದು ಕನಿಷ್ಠ ಆಗಬೇಕು. ಕನಿಷ್ಠ ಪ್ರಾಪ್ತಾಂಕ, ಗರಿಷ್ಠ ಪ್ರಾಪ್ತಾಂಕ 9ರಲ್ಲಿ ಕನಿಷ್ಠ ಪ್ರಾಪ್ತಾಂಕ 1 ಕಳೆದಾಗ 8 ಬರ್ತದೆ. ಹಂಗಾರೆ ಅಂಕಗಣಿತದ ಸರಾಸರಿ ಕಂಡುಹಿಡಿಯಿರಿ ಅಂದರು. ಅಂಕಗಣಿತ ಸರಾಸರಿ ಅಂದಾಗ ಸರಾಸರಿ is equal to ಗಳಿಸಿದ ಅಂಕಗಳ ಮೊತ್ತ ಡಿವೈಡ್ ಬೈ ವಿದ್ಯಾರ್ಥಿಗಳ ಸಂಖ್ಯೆ ಆಗ್ತದೆ. ಅವಾಗ ಸರಾಸರಿ is equal to 100 divide by 20 ಅಂದಾಗ ಈಗ 0 0 ಹೊಡೆದಾಗ 2 1 2 5 10, ಹಂಗಾರೆ ಎಷ್ಟು ಬರ್ತದೆ? 5 ಬರ್ತದೆ. ಇನ್ನು ಮೂರನೇ ಪ್ರಶ್ನೆ, ಮೊದಲ 5 ಪೂರ್ಣ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ. ಮೊದಲ 5 ಪೂರ್ಣ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ. ಮೊದಲ 5 ಪೂರ್ಣ ಸಂಖ್ಯೆಗಳು 0, 1, 2, 3, 4 ಆಗ್ತದೆ. ಹಂಗಾರೆ ಮೊದಲ 5 ಪೂರ್ಣ ಸಂಖ್ಯೆಗಳು ಇವ ಸರಾಸರಿ ಅಂದಾಗ ಸರಾಸರಿ ಈಕ್ವಲ್ ಟು ಸೂತ್ರ ಪೂರ್ಣ ಸಂಖ್ಯೆಗಳ ಮೊತ್ತ ಡಿವೈಡ್ ಬೈ ಪೂರ್ಣ ಸಂಖ್ಯೆಗಳ ಸಂಖ್ಯೆ ಆಗ್ತದೆ. ಹಂಗಾರೆ ಪೂರ್ಣ ಸಂಖ್ಯೆಗಳ ಮೊತ್ತ ಅಂದಾಗ ಇವನ್ನೆಲ್ಲ ಪೂರ್ಣ ಸಂಖ್ಯೆಗಳನ್ನ ಕೂಡಿಸ್ಬೇಕಾಗ್ತದೆ. ಇವನ್ನೆಲ್ಲ ಕೂಡ್ಸೋಣ. ಅವಾಗ ಇವನ್ನೆಲ್ಲ ಕೂಡಿಸಿದ್ರೆ ಎಷ್ಟಾಗ್ತದೆ ಮೊತ್ತ? ಎಲ್ಲ ಕೂಡಿಸಿದಾಗ ಮೊತ್ತ 10 ಆಗ್ತದೆ. ಒಟ್ಟು ಸಂಖ್ಯೆ ಎಷ್ಟದವು? ಸಂಖ್ಯೆ 1, 2, 3, 4, 5 ಅದಾವು. 5 ಡಿವೈಡ್ ಮಾಡೋಣ, 5 1 5 2 10. ಸರಾಸರಿ ಎಷ್ಟಾಗ್ತದೆ? 2 ಆಗ್ತದೆ. ಅಂದ್ರೆ ಮಧ್ಯದ ಸಂಖ್ಯೆನ ಸರಾಸರಿ ಆಗಿರ್ತದೆ ಇಲ್ಲಿ. ಒಬ್ಬ ಕ್ರಿಕೆಟ್ ಆಟಗಾರನು 8 ಇನ್ನಿಂಗ್ಸ್ನಲ್ಲಿ ಗಳಿಸಿದ ರನ್ಗಳು ಮುಂದಿನಂತಿವೆ: 58, 76, 40, 35, 46, 45, 0, 100. ಸರಾಸರಿ ಅಂಕ ರನ್ಗಳನ್ನು ಕಂಡುಹಿಡಿಯಿರಿ ಎಂದರು. ಸರಾಸರಿ ರನ್ಗಳನ್ನು ಕಂಡುಹಿಡಿಯಿರಿ. ನೋಡಿ, 8 ಇನ್ನಿಂಗ್ಸ್ನಲ್ಲಿ ಗಳಿಸಿದ ರನ್ಗಳು ಅಂದಾಗ 56, 76, 4, 35, 46, 45, 0, 100ದ, 0, 100ದ. ಹಂಗಾರೆ ಸರಾಸರಿ is equal to ರನ್ಗಳ ಮೊತ್ತ ಡಿವೈಡ್ ಬೈ ಇನ್ನಿಂಗ್ಸ್ಗಳ ಸಂಖ್ಯೆ ಆಗ್ತದೆ. ಸರಾಸರಿ is equal to ರನ್ಗಳ ಮೊತ್ತ ಡಿವೈಡ್ ಬೈ ಇನ್ನಿಂಗ್ಸ್ಗಳ ಸಂಖ್ಯೆ ಆಗ್ತದೆ. ಅವಾಗ ಸರಾಸರಿ is equal to 400 divide by 8 ಆಗ್ತದೆ. ಈ ಕಟ್ತಾ ಹೊಡೆದಾಗ 8 ಒಂದಲೇ 8 ಐದಲೇ 40, ಅವಾಗ 0 50 ಬರ್ತದೆ. ಸರಾಸರಿ is equal to ಎಷ್ಟು ಬರ್ತದೆ? 50 ಬರ್ತದೆ. ಇನ್ನು ಐದನೇ ಪ್ರಶ್ನೆ, ಮುಂದಿನ ಕೋಷ್ಟಕವು ಪ್ರತಿ ಆಟಗಾರನು 4 ಆಟಗಳಲ್ಲಿ ಗಳಿಸಿದ ಅಂಕಗಳನ್ನು ತೋರ್ತದೆ. ಈಗ ಆಟಗಾರ ಎ ಬಿ ಸಿ ಅದ. ಆಟಗಾರ ಒಬ್ಬ 1 ನೋವ, ಆಟಗಾರ 2, ಆಟ 1, ಆಟ 2, ಆಟ 3, ಆಟ 4. ಆಟ 1ರಲ್ಲಿ ಎ ಬಿ ಸಿಗಳು ಗಳಿಸಿದಂಥ ಅಂಕಗಳನ್ನು ಇಲ್ಲಿ ಕೊಡಲಾಗಿದೆ ಕೋಷ್ಟಕದಲ್ಲಿ. ಹಂಗಾರೆ ಮುಂದಿನ ಪ್ರಶ್ನೆಗಳು ನೋಡೋಣ. ಮುಂದಿನ ಪ್ರಶ್ನೆಗಳಲ್ಲಿ ಪ್ರತಿ ಆಟದಲ್ಲಿ ಎಯ ಸರಾಸರಿ ಅಂಕವನ್ನು ನಿರ್ಧರಿಸಲು ಸರಾಸರಿಯನ್ನು ಕಂಡುಹಿಡಿಯಿರಿ. ನೋಡಿರಿ, ಎಯ ಸರಾಸರಿ ಆಟ 1, ಆಟ 2, ಆಟ 3, ಆಟ 4ರಲ್ಲಿ ಪಡೆದಂಥ ಅಂಕಗಳನ್ನು ಕೊಡಲಾಗಿದೆ. ಅವಾಗ ಸರಾಸರಿ ಕಂಡುಹಿಡಿಯಬೇಕು. ಸರಾಸರಿ is equal to ರನ್ಗಳ ಸಂಖ್ಯೆ, ರನ್ಗಳ ಮೊತ್ತ ಡಿವೈಡ್ ಬೈ ಆಟಗಳ ಸಂಖ್ಯೆ. ರನ್ಗಳ ಮೊತ್ತ ಅಂದರೆ 14 ಪ್ಲಸ್ 16 ಪ್ಲಸ್ 10 ಪ್ಲಸ್ 10 ಪ್ಲಸ್ ಮಾಡಿದಾಗ 50 ಆಗ್ತದೆ. 50 ಡಿವೈಡ್ ಬೈ ಆಟಗಳ ಸಂಖ್ಯೆ 4 ಅದ. ಅವಾಗ ಇದು 12.5 ಆಗ್ತದೆ. ಕಟ್ತಾ ಹೊಡೆದಾಗ ಎಷ್ಟು ಬರ್ತದೆ? 12.5 ಸರಾಸರಿ ಆಗ್ತದೆ. ಇನ್ನು ಪ್ರತಿ ಆಟದ ಸಿಯ ಸರಾಸರಿ ಅಂಕವನ್ನು ಕಂಡುಹಿಡಿಯಲು ನೀವು ಒಟ್ಟು ಅಂಕಗಳನ್ನು ಸಿ 3ರಿಂದ ಅಥವಾ 4ರಿಂದ ಭಾಗಿಸುತ್ತೀರಾ ಏಕೆ? ನೋಡಿರಿ, ಪ್ರತಿ ಆಟದ ಸಿಯ ಸರಾಸರಿ ಅಂಕವನ್ನು ಕಂಡುಹಿಡಿಯಲು ಒಟ್ಟು ಅಂಕಗಳನ್ನು 3ರಿಂದ ಭಾಗಿಸುತ್ತೇನೆ. ಏಕೆಂದರೆ ಅವನು ಒಂದು ಆಟವನ್ನು ಆಡಿಯೇ ಇಲ್ಲ, ಅವನು ಕೇವಲ 3 ಆಟಗಳನ್ನು ಆಡಿದ್ದಾನೆ. ಬಿಯು ಎಲ್ಲ 4 ಆಟಗಳಲ್ಲಿ ಆಡಿದ್ದಾನೆ, ಸರಾಸರಿ ಕಂಡುಹಿಡಿಯಿರಿ. ನೋಡಿ, ಬಿ ಎಲ್ಲ ಆಟಗಳನ್ನು ಆಡಿರೋದ್ರಿಂದ ಸರಾಸರಿ ಈಕ್ವಲ್ ಟು ರನ್ಗಳ ಮೊತ್ತ ಡಿವೈಡ್ ಬೈ ಆಟಗಳ ಸಂಖ್ಯೆ ಆಗ್ತದೆ. ಅವಾಗ ರನ್ಗಳ ಮೊತ್ತ 18, 18 ಡಿವೈಡ್ ಬೈ 4 ಅಂದಾಗ 4.5 ಆಗ್ತದೆ. ಇನ್ನು ಉತ್ತಮ ಪ್ರದರ್ಶನಕಾರ ಯಾರು? ಉತ್ತಮ ಪ್ರದರ್ಶನಕಾರ ಯಾರು ಅಂದರೆ 3 ಜನರ ಸರಾಸರಿ ಕಂಡುಹಿಡಿಬೇಕು. ಆದ್ದರಿಂದ ಸಿಯ ಸರಾಸರಿ ಕಂಡುಹಿಡಿಬೇಕು. ಸಿಯ ಸರಾಸರಿ is equal to ರನ್ಗಳ ಮೊತ್ತ ಡಿವೈಡ್ ಬೈ ಆಟಗಳ ಸಂಖ್ಯೆ ಆಗ್ತದೆ. ಅವಾಗ ಸರಾಸರಿ ಈಕ್ವಲ್ ಟು 32 ಡಿವೈಡ್ ಬೈ 3 ಮಾಡಬೇಕು. ಅವಾಗ 10.6 ಬರ್ತದೆ. ಮೂವರು ಸರಾಸರಿಗಳನ್ನು ಗಮನಿಸಿದಾಗ ಎ ಉತ್ತಮ ಪ್ರದರ್ಶನಕಾರನಾಗಿದ್ದಾನೆ. ಇನ್ನು ಆರನೇ ಪ್ರಶ್ನೆ, ವಿಜ್ಞಾನ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಒಟ್ಟು ಗುಂಪು ಪಡೆದ ಅಂಕಗಳು 100ಕ್ಕೆ 85, 76, 90, 85, 39, 48, 56, 95, 81 ಮತ್ತು 75 ಆಗಿವೆ. ವಿದ್ಯಾರ್ಥಿಗಳು ಗಳಿಸಿದ ಗರಿಷ್ಠ ಮತ್ತು ಕನಿಷ್ಠ ಅಂಕಗಳು.
ನೋಡ್ರಿ, ಗರಿಷ್ಠ ಅಂಕಗಳು 95 ಅದ, ಕನಿಷ್ಠ ಅಂಕ 39 ಅದ. ಗಳಿಸಿದ ಅಂಕಗಳ ವ್ಯಾಪ್ತಿ ಏನಾಗ್ತದ್ರೆ ಗರಿಷ್ಠ ಅಂಕದಾಗ ಕನಿಷ್ಠ ಅಂಕ ಕಳಿಬೇಕು. ಆವಾಗ 95ರಲ್ಲಿ 39ನ್ನು ಕಳೆಯೋಣ. 95ರಲ್ಲಿ 39ನ್ನು ಕಳೆದಾಗ 56 ಬರ್ತದೆ. ಇನ್ನು ಗುಂಪು ಗಳಿಸಿದ ಸರಾಸರಿ ಅಂಕಗಳು, ಗುಂಪು ಗಳಿಸಿದ ಸರಾಸರಿ ಅಂಕಗಳು ಸರಾಸರಿ is equal to ಒಟ್ಟು ಅಂಕಗಳು ಡಿವೈಡ್ ಬೈ ವಿದ್ಯಾರ್ಥಿಗಳ ಸಂಖ್ಯೆ ಆಗ್ತದೆ. ಅವಾಗ ಸರಾಸರಿ is equal to 730 divide by 10 ಅಂದಾಗ 73 ಆಗ್ತದೆ. ಏಳನೇ ಪ್ರಶ್ನೆ, ಅನುಕ್ರಮವಾಗಿ 6 ವರ್ಷಗಳಲ್ಲಿ ಒಂದು ಶಾಲೆಯ ದಾಖಲಾತಿ ಮುಂದಿನಂತೆ ಇತ್ತು. ಈಗ 1555, 1970, 1750, 2013, 2540, 2820 ಈ ಅವಧಿಯಲ್ಲಿ ಶಾಲೆಯ ಸರಾಸರಿ ದಾಖಲಾತಿ ಕಂಡುಹಿಡಿಯಿರಿ ಅಂದ್ರೆ ನೋಡ್ರಿ, ಸರಾಸರಿ ದಾಖಲಾತಿ is equal to ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಡಿವೈಡ್ ಬೈ ವರ್ಷಗಳ ಸಂಖ್ಯೆ ಆಗ್ತದೆ. ಅವಾಗ 1555, 1970, 1750, 2013, 2540, 2820 ಕೂಡಿಸಿದಾಗ 12,348 ಆಗ್ತದೆ. ಡಿವೈಡ್ ಬೈ ವರ್ಷಗಳ ಸಂಖ್ಯೆ 6 ಆಗ್ತದೆ. ಅವಾಗ ಆರ್ಲಿ ಕಟ್ತಾ ಹೊಡೆದಾಗ 2058 ಬರ್ತದೆ, 2058. ಎಂಟನೇ ಪ್ರಶ್ನೆ, ಒಂದು ನಗರದಲ್ಲಿ ವಾರದ 7 ದಿನಗಳಲ್ಲಿ ಮಳೆಯ ಪ್ರಮಾಣ ಮಿಲಿಮೀಟರ್ಗಳಲ್ಲಿ ಮುಂದಿನಂತೆ ದಾಖಲಿಸಲಾಗಿದೆ. ಇಲ್ಲಿ ಕೊಟ್ಟಿದ್ದಾರೆ ದಿನ ಮಳೆಯ ಪ್ರಮಾಣ. ಇನ್ನು ಮೇಲಿನ ದತ್ತಾಂಶದಲ್ಲಿ ಮಳೆಯ ಪ್ರಮಾಣದ ವ್ಯಾಪ್ತಿಯನ್ನು ಕಂಡುಹಿಡಿಯಿರಿ. ವ್ಯಾಪ್ತಿ is equal to ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಆಗ್ತದೆ. ಗರಿಷ್ಠ ಮೌಲ್ಯ 20.5 ಅದ, ಕನಿಷ್ಠ ಮೌಲ್ಯ 0.0 ಅದ. 20.5ದಾಗ 0 ಕಳೆದಾಗ 20.5 ಬರ್ತದೆ. ಇನ್ನು ವಾರದ ಮಳೆಯ ಸರಾಸರಿ ಪ್ರಮಾಣ ಕಂಡುಹಿಡಿಯಿರಿ. ವಾರದ ಮಳೆಯ ಸರಾಸರಿ ಪ್ರಮಾಣ ಸರಾಸರಿ ಮಳೆ is equal to ಒಟ್ಟು ಮಳೆಯ ಪ್ರಮಾಣ ಡಿವೈಡ್ ಬೈ ದಿನಗಳ ಸಂಖ್ಯೆ ಆಗ್ತದೆ. ಅವಾಗ 0.0 ಪ್ಲಸ್ 12.2 ಪ್ಲಸ್ 2.1 ಪ್ಲಸ್ 0.0 ಪ್ಲಸ್ 20.5 ಪ್ಲಸ್ 5.5 ಪ್ಲಸ್ 1.0 divide by 7 ಮಾಡಿದಾಗ 41.3 ಡಿವೈಡ್ ಬೈ 7 ಆಗ್ತದೆ. ಅವಾಗ ಕಡ್ತಾ ಹೊಡೆದಾಗ 5.9 ಮಿಲಿಮೀಟರ್ ಆಗ್ತದೆ. ಎಷ್ಟು ದಿನಗಳಲ್ಲಿ ಮಳೆಯ ಪ್ರಮಾಣವು ಸರಾಸರಿ ಮಳೆಯ ಪ್ರಮಾಣಕ್ಕಿಂತ ಕಡಿಮೆ ಇತ್ತು? ಸರಿಯಾದ ಉತ್ತರ 5 ದಿನಗಳಲ್ಲಿ. 10 ಹುಡುಗಿಯರ ಎತ್ತರಗಳನ್ನು ಸೆಂಟಿಮೀಟರ್ನಲ್ಲಿ ಅಳತೆ ನೀಡಿದಾಗ ದೊರೆತ ಫಲಿತಾಂಶಗಳು ಮುಂದಿನಂತೆ ಅವೆ. 135, 150, 139, 128, 151, 132, 146, 149, 143, 141 ಅದ. ಅತಿ ಎತ್ತರದ ಹುಡುಗಿಯ ಎತ್ತರ ಎಷ್ಟು ಅಂತ ಕೇಳಿದರು. ಅತಿ ಎತ್ತರದ ಹುಡುಗಿಯ ಎತ್ತರ ಎಷ್ಟಂದ್ರೆ 151 ಸೆಂಟಿಮೀಟರ್ ಅದ, 151 ಸೆಂಟಿಮೀಟರ್.
ಅತಿ ಗಿಡ್ಡ ಹುಡುಗಿಯ ಎತ್ತರ ಎಷ್ಟು? 128 ಸೆಂಟಿಮೀಟರ್. ದತ್ತಾಂಶದ ವ್ಯಾಪ್ತಿ ಎಷ್ಟು? ವ್ಯಾಪ್ತಿ ಈಕ್ವಲ್ ಟು ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಮಾಡಬೇಕು. ಆಗ 151ರಲ್ಲಿ 128 ಕಳೆದಾಗ 23 ಬರ್ತದೆ. ಇನ್ನು ಹುಡುಗಿಯರ ಸರಾಸರಿ ಎತ್ತರ ಎಷ್ಟು? ಸರಾಸರಿ ಎತ್ತರ ಈಕ್ವಲ್ ಟು ಒಟ್ಟು ಎತ್ತರ ಡಿವೈಡ್ ಬೈ ಹುಡುಗಿಯರ ಸಂಖ್ಯೆ ಆಗ್ತದೆ. ಅವಾಗ 135 plus 150 plus 139 plus 128 plus 151 plus 132 plus 146 plus 149 plus 143 plus 141 divide by 10 ಮಾಡ್ಬೇಕು. ಅವಾಗ 1414 ಡಿವೈಡ್ ಬೈ 10 ಆಗ್ತದೆ. ಅಂದ್ರೆ 141.4 ಸೆಂಟಿಮೀಟ್ರ್ ಆಗ್ತದೆ. ಸರಾಸರಿ ಎತ್ತರಕ್ಕಿಂತ ಎಷ್ಟು ಹುಡುಗಿಯರು ಹೆಚ್ಚಿನ ಎತ್ತರವನ್ನು ಹೊಂದಿದ್ದಾರೆ? 5 ಹುಡುಗಿಯರು. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.